Hi, hello dear students. Welcome back to the another video of our YouTube channel Z B Learning Center. Previous ವಿಡಿಯೋದಲ್ಲಿ ನಿಮಗೆ ಬಯಾಲಜಿ, ಮ್ಯಾಥಮೆಟಿಕ್ಸ್ ಮತ್ತು ಫಿಸಿಕ್ಸ್ ಕೀ ಆನ್ಸರ್ಸ್ಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಸೊ ಈಗ ನಾನು ರಾಸಾಯನಿಕ ಶಾಸ್ತ್ರ ಕೆಮಿಸ್ಟ್ರಿ ಕರ್ನಾಟಕ ಸಿ ಇ ಟಿ ಎಕ್ಸಾಮಿನೇಷನ್ನ ಕೀ ಉತ್ತರಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಡಿಯರ್ ಸ್ಟೂಡೆಂಟ್ಸ್, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಕರ್ನಾಟಕ ಸಿ ಇ ಟಿ ಮತ್ತು ನಿಮ್ಮ ಮಾರ್ಕ್ಸ್ಗೆ ತಕ್ಕಂತೆ ರ್ಯಾಂಕ್ ಎಷ್ಟು ಬರಬಹುದು ಅನ್ನೋದ್ರ ಬಗ್ಗೆ ಕಂ ಕಂಪ್ಲೀಟ್ ವಿಡಿಯೋನ ನೀಡಲಾಗುವುದು. ಸೊ ಹಾಗಾಗಿ like, share and subscribe to my channel and turn on the bell icon for all the latest update. So ನೋಡ್ತಾ ಬರೋಣ. ಸೊ ನೀವು ಈ ಕ್ವಶನ್ಸ್ ನಿಮ್ಮ ವರ್ಷನಲ್ಲಿ ಎಲ್ಲಿದೆ ಅನ್ನೋದರ ಬಗ್ಗೆ ನೀವು ಸರ್ಚ್ ಮಾಡಿಕೊಂಡು ಈ ಕೀ ಉತ್ತರಗಳನ್ನು ನೀವು ಎಕ್ಸ್ಪೆಕ್ಟೆಡ್ ಕೀ ಆನ್ಸರ್ಸ್ಗಳಾಗಿ ಪಡೆದುಕೊಳ್ಳಬಹುದು. ಸೊ ಹಾಗಾಗಿ ಕ್ವಶನ್ ನಂಬರ್ ಒನ್ ನೋಡ್ತಾ ಬರೋಣ. The correct decreasing order of boiling point of hydrogen halides ಅಂತ ಕೇಳಿದ್ದಾರೆ. ಸೊ ಹೈಡ್ರೋಜನ್ ಹಲೈಡ್ಸ್ ಏನಿದೆ, ಸೊ ಬಾಯ್ಲಿಂಗ್ ಪಾಯಿಂಟ್ ಡಿಕ್ರೀಸಿಂಗ್ ಆರ್ಡರ್ನಲ್ಲಿ ಅಂತ ತೋರಿಸ್ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇದರ ಸರಿ ಉತ್ತರ ಬಂದುಬಿಟ್ಟು ಆಪ್ಷನ್ ಸಿ ಆಗುತ್ತೆ. Okay, option C is the correct answer for question number one. ಅದಾದಮೇಲೆ question number two, the synthetically produced radioactive noble gas by the collision of, ಇಲ್ಲಿ ಏನು ಕೊಟ್ಟಿದ್ದಾರೆ? ಸೊ ಇದರ ಉತ್ತರ ಆಗುತ್ತೆ ಸಿ, ಆಪ್ಷನ್ ಸಿ. ಅದಾದಮೇಲೆ question number three, the transition element ಏನಿದೆ present with lanthanoid metal in metal is ಅಂತ ಕೇಳಿದ್ದಾರೆ. ಸೊ ಕ್ವಶನ್ ನಂಬರ್ ಮೂರರ ಸರಿಯಾದ ಉತ್ತರ ಆಗುತ್ತೆ option B, iron, F E ಅಂತ. ಸೊ ಡಿಯರ್ ಸ್ಟೂಡೆಂಟ್ಸ್, ಇದು ಒಂದು ಡೆಮೋ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಎಲ್ಲ ಕ್ವಶನ್ಸ್ ಕೀ ಉತ್ತರಗಳನ್ನು ಅಪ್ಲೋಡ್ ಮಾಡಿ ತಿಳಿಸಲಾಗುವುದು. ಅದರ ಜೊತೆಗೆ ಮಾರ್ಕ್ಸ್ ವರ್ಸಸ್ ರ್ಯಾಂಕ್ ವಿಡಿಯೋ ಕೂಡ ಬರಲಿದೆ. ಹಾಗಾಗಿ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ and turn on the bell icon. Thank you.